ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಉತ್ತರ ಕರ್ನಾಟಕದ ಸಂಕ್ರಾಂತಿ ಹಬ್ಬಕ್ಕೆ ಮಾಡುವಂಥ ಸ್ಪೆಷಲ್ ಸಜ್ಜೆ ರೊಟ್ಟೆ ಮಾಡುವ ವಿಧಾನವನ್ನು ಯಾವ ರೀತಿ ಮಾಡಬೇಕಂತ ಸಂಪೂರ್ಣವಾಗಿ ಹೇಳ್ತಾ ಇದ್ದೀನಿ. ಇದು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾವು ಮೊದಲಿಗೆ ಏನದ ಹಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ನೀರು ಇದನ್ನೆಲ್ಲ ಒಂದು ರೌಂಡಾಗಿ ಶೇಪ್ ಹಿಟ್ಟು ಮಾಡಿಕೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನೀರು ಆಚೆ ಹೋಗ್ತಿರೋದ ಹಾಗೆ ಹೀಗೆ ಸಂಪೂರ್ಣವಾಗಿ ಅದು ಹಿಟ್ಟನ್ನು ಕಲಿಸ್ತಾ ಇದ್ದೀವಿ. ಹಾಗೆ ನೀವು ಕೂಡ ಮಾಡ್ಬೋದು ಇದೇ ರೀತಿಯಾಗಿ. ಸೊ ನಾವು ಅರಿಶಿಣ ಅದಕ್ಕೆ ಏನಕ್ಕೆ ಹಾಕ್ಕೋತೀವಿ ಅಂತಂದರೆ ಸಜ್ಜೆ ರೊಟ್ಟಿನ ಒಂದು ಕಲರಾಗಿ ಬರೋಕ್ಕೆ ಮಾಡ್ಕೋತೀವಿ. ಸೊ ಹಾಗಾಗಿ ಇದನ್ನು ನೀವು ಕೂಡ ಸ್ವಲ್ಪ ಒಂದು ಒಂದು ಟೀ ಸ್ಪೂನ್ ಇರುತ್ತಲ್ಲ, ಸೊ ಅದರಷ್ಟು ಹಾಕ್ಕೊಂಡ್ರೆ ಸಾಕು, ರೊಟ್ಟಿ ಒಂದು ಕಲರ್ಗೆ ಬರುತ್ತೆ. ಇನ್ನೂ ಸ್ವಲ್ಪ ನೀರು ಬೇಕಾದರೆ ನೀರು ಮಿಕ್ಸ್ ಮಾಡಿಕೊಂಡು ಸಂಪೂರ್ಣವಾಗಿ ಹಿಟ್ಟನ್ನು ನಾದ್ ನಾದ್ತಾ ಇರಬೇಕು. ನಿಮಗೆ ಹಿಟ್ಟು ಜಿಗಿಲ್ಲ ಅಂದರೆ ಬಿಸಿನೀರು ತೊಗೋಬೋದು, ಇಲ್ಲ ಅಂತಂದರೆ ತಣ್ಣೀರೇ ತೊಗೋಬೋದು, ಯಾವುದಾದ್ರೂ ನಡೆಯುತ್ತೆ. ಬಿಸಿನೀರಾದರೆ ಸ್ವಲ್ಪ ಜಾಸ್ತಿ ಜಿಗಿ ಬರುತ್ತೆ, ತಣ್ಣೀರು ತೊಗೊಂಡ್ರೆ ಸೊ ಏನು ಹೊಸ ಸಜ್ಜೆ ಇದ್ದರೆ ಏನು ಆ ಥರ ಏನು ಜಿಗಿ ಏನು ಬೇಕಾಗಲ್ಲ, ಸೊ ನಾರ್ಮಲಾಗಿ ಆಗುತ್ತೆ. ಸೊ ಹಿಟ್ಟನ್ನು ಈ ಈ ಶೇಪ್ ಬರೋವರೆಗೂ ಚೆನ್ನಾಗಿ ನಾದ್ತಾ ಇರಬೇಕು. ನೋಡಿ ಯಾವ ರೀತಿ ನಾವು ಹಿಟ್ಟನ್ನು ನಾದ್ಕೊಂಡಿದ್ದೀವಿ. ಸೊ ಹಾಗೆ ಸಂಪೂರ್ಣವಾಗಿ ಹಿಟ್ಟನ್ನು ಈ ಒಂದು ಹದ ಬರೋ ಬರೋವರೆಗೂ ಈ ರೀತಿ ನಾದ್ತಾ ಇರಬೇಕು. ಸೊ ಏನಾದರೂ ಕಲ್ಲಿಗೆ ಅಂಟ್ಕೊಂಡಿರುತ್ತೆ, ಅದನ್ನು ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಸೊ ಕ್ಲೀನ್ ಮಾಡಿದಾಗ ಏನಾಗುತ್ತೆ, ನಾವೇನಾದರೂ ರೊಟ್ಟಿ ಮಾಡ್ತೀವಲ್ಲ, ಆ ರೊಟ್ಟಿ ಮಾಡುವಾಗ ಎಲ್ಲೂ ಅಂಟಲ್ಲ. ಹಾಗಾಗಿ ನಾವು ಬಂಡೆ ಕ್ಲೀನ್ ಮಾಡುವ ಸಂಪೂರ್ಣವಾಗಿ ಕ್ಲೀನ್ ಮಾಡಿಕೊಂಡು ಮಾಡೋದ್ರಿಂದ ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ. ಸೊ ಅದೇ ರೀತಿಯಾಗಿ ಸಂಪೂರ್ಣವಾಗಿ ನಾವು ಯಾವ ರೀತಿ ಕ್ಲೀನ್ ಮಾಡ್ತೇವೆ. ಸೊ ಆಮೇಲೆ ನಮಗೆ ಅದು ರೊಟ್ಟಿ ಮಾಡೋಕ್ಕೆ ಸ್ವಲ್ಪ ಹಿಟ್ಟು ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ತೊಗೋಬೇಕಾದ್ರೆ, ಯಾಕಂದರೆ ಸ್ವಲ್ಪ ಜಾಸ್ತಿ ನೀರಾಗಿತ್ತು, ಹಾಗಾಗಿ ಸ್ವಲ್ಪ ಒಂದು ಹದ ಚೆನ್ನಾಗಿ ಬರೋ ಬರೋಕ್ಕಂಥೇಳಿ ನಾವು ಸ್ವಲ್ಪ ಹಿಟ್ಟು ಮೇಲ್ಗಡೆ ಹಾಕ್ಕೊಂಡಿದ್ದೀವಿ. ನಿಮಗೂ ಕೂಡ ಹಿಟ್ಟು ಆ ಥರ ಏನಾಗಿದ್ದರೆ ಸೊ ಹಿಟ್ಟನ್ನು ಸ್ವಲ್ಪ ಮೇಲ್ಗಡೆ ಹಾಕ್ಕೊಂಡು ಒಂದು ಹದ ಬರೋ ಬರೋವರೆಗೂ ಈ ರೀತಿ ನಾದ್ತಾ ಇರಬೇಕು ಚೆನ್ನಾಗಿ. ನೋಡಿ ನಾವು ಯಾವ ಯಾವ ರೀತಿ ಮಾಡ್ತಾಯಿದ್ದೀವಿ ಅಂತೇಳಿ ಅದೇ ರೀತಿ ಕೂಡ ನೀವು ಕೂಡ ಮಾಡ್ಬೋದು. ಒಂದು ಹದ ಬರೋವರೆಗೂ ಮಾಡಿಕೊಂಡು ಸ್ವಲ್ಪ ಒಂದು ಅದರಲ್ಲಿ ಒಂದು ತುಂಡನ್ನು ಕಟ್ ಮಾಡಿಕೊಂಡು ಈ ರೀತಿ ತಗೊಳ್ತಾ ಇರಬೇಕು. ನೋಡಿ ನಾವು ಯಾವ ರೀತಿ ಒಂದು ಸ್ವಲ್ಪ ತೊಗೊಂಡಿದ್ದೀವಿ ಹಿಟ್ಟು. ಸೊ ಈ ರೀತಿಯನ್ನು ಒಂದು ಕಲರಾಗಿ ಬರುತ್ತೆ. ಅರ್ಶಿನ ಮಿಕ್ಸ್ ಮಾಡೋದ್ರಿಂದ ಈ ರೀತಿ ಸಜ್ಜೆ ರೊಟ್ಟಿ ಒಂದು ಕಲರ್ ಬರುತ್ತೆ. ಸೊ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇದಕ್ಕೆ ಸ್ವಲ್ಪ ಎಳ್ಳನ್ನು ಹಚ್ಚಬೇಕು. ಎಳ್ಳನ್ನು ಹಚ್ಕೊಂಡ್ರೆ ಸೊ ಚೆನ್ನಾಗಿ ಟೇಸ್ಟಾಗಿ ಆಗುತ್ತೆ. ಒಂದೇ ಸೈಡು ಎಳ್ಳನ್ನು ಹಚ್ಚಬೇಕು.
ಒಂದು ಸೈಡ್ ಎಳ್ಳು ಹಚ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಅದಕ್ಕೆ ಹಿಟ್ಟನ್ನು ತಗೊಂಡು ಬಂಡೆಗೆ ಚೆನ್ನಾಗಿ ಸವರ್ಕೊಂಡು ಈ ರೀತಿ ಸಣ್ಣಾಗಿ ರೌಂಡಾಗಿ ಮಾಡಿಕೊಂಡು ನೋಡಿ ನಾವು ಯಾವ ರೀತಿ ಮಾಡ್ತಾಯಿದ್ದೀವಲ್ಲ, ಸೊ ಹಾಗಾಗಿ ಈ ರೀತಿಯಾಗಿ ರೌಂಡಾಗಿ ಮಾಡಿಕೊಂಡು ಚೆನ್ನಾಗಿ ಬಡಿತಾ ಇರಬೇಕು. ಬಡಿದ್ರಾಗ ಏನಾಗುತ್ತೆ, ರೊಟ್ಟಿ ಅನ್ನೋದು ಒಂದು ಹಂತಕ್ಕೆ ಬರುತ್ತೆ. ನೋಡಿ ನಾವು ಯಾವ ರೀತಿ ಬಡಿತಾ ಇದ್ದೀವಿ ಅಂತೆ ರೊಟ್ಟಿ ಕೂಡ. ಸೊ ಹಾಗಾಗಿ ನಿಧಾನವಾಗಿ ಈ ಥರ ತ ಬಡಿತಾ ಇದ್ದರೆ ಚೆನ್ನಾಗಿ ಒಂದು ಹದವಾಗಿ ಬರುತ್ತೆ ರೊಟ್ಟಿ. ರೌಂಡ್ ಶೇಪಲ್ಲಿ ನಾವು ಹೆಂಗೆ ಬರ್ತಾ ಇದೆಯಲ್ಲ, ಸೊ ಅದೇ ರೀತಿಯಾಗಿ ಬರುತ್ತೆ ನೋಡಿ. ಅದಕ್ಕೆ ನಾವು ಸ್ವಲ್ಪ ಏನಾದರೂ ಹಿಟ್ಟು ಬೇಕಂತಂದರೆ ಕೆಳಗಡೆ ನಾವು ರೊಟ್ಟಿ ಮಾಡುವಾಗ ಅದು ಒಂದೊಂದು ಸತಿ ರೊಟ್ಟಿ ತಿರುಗಲ್ಲ. ಸೊ ಹಾಗಾಗಿ ಹಿಟ್ಟು ಬೇಕಂತಂದ್ರೆ ಸ್ವಲ್ಪ ಸ್ವಲ್ಪ ನಾವು ಏನಾದ್ರು ಕೆಳಗಡೆ ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊತ ಇದ್ದರೆ ರೊಟ್ಟಿ ಚೆನ್ನಾಗಿ ತಿರುಗುತ್ತೆ, ಒಂದು ಹದವಾಗಿ ಬರುತ್ತೆ ನೋಡಿ. ರೊಟ್ಟಿ ಯಾವ ರೀತಿ ಬರ್ತಾ ಇದೆ ನೋಡಿ. ಈ ಥರ ನಾವು ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಾಗುತ್ತೆ, ಚೆನ್ನಾಗಿ ರೊಟ್ಟಿ ಕೂಡ ಬರುತ್ತೆ. ಸೊ ಪಕ್ಕದಲ್ಲಿ ನಾವು ಒಲೆ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಒಲೆನ ಜಾಸ್ತಿ ಉರಿ ಇದ್ದರೆ ಬೇಗ ಬೇಗ ರೊಟ್ಟಿನ ಸುಟ್ಕೊಳ್ಳುತ್ತೆ, ಹಾಗಾಗಿ ಸ್ವಲ್ಪ ಉರಿ ಕೂಡ ಜಾಸ್ತಿ ಇರಬೇಕು. ಸಜ್ಜೆ ರೊಟ್ಟಿ ಏನಿದೆಯಲ್ಲ, ಸೊ ಉರಿ ಜಾಸ್ತಿ ಇದ್ರೇ ಚೆನ್ನಾಗಾಗುತ್ತೆ, ಅದಕ್ಕಾಗಿ ಸ್ವಲ್ಪ ಉರಿ ಕೂಡ ಜಾಸ್ತಿ ತೊಗೊ ಜಾಸ್ತಿ ಇದೆ ಮಾಡ್ಕೊಂಡಿದ್ದೀವಿ ಅದಕ್ಕೆ. ನೋಡಿ ಈಗ ಯಾವ ರೀತಿಯಾಗಿ ಒಂದು ಶೇಪ್ ಬಂದಿದೆ, ಅದೇ ರೀತಿಯಾಗಿ ಸಂಪೂರ್ಣವಾಗಿ ಒಂದು ರೊಟ್ಟಿ ಹದ ಬರೋ ಬರೋವರೆಗೂ ಈ ರೀತಿ ಮಾಡ್ತಾ ಇರಬೇಕು. ನೋಡಿ ಹೇಗೆ ಮಾಡಿದ್ದೀವಲ್ಲ, ಇದೇ ರೀತಿಯಾಗಿ ಮಾಡಿಕೊಂಡು ಸೊ ಹಂಚನ್ನು ಕಾಯ್ದಿರುತ್ತೆ. ಅದಕ್ಕೆ ಏನೊಂದು ಬಟ್ಟೆಯಿಂದ ಏನಾದರೂ ಮೊದಲೇನೋ ರೊಟ್ಟಿ ಮಾಡಿದ ಏನಾದರೂ ಹತ್ತಿದ್ರೆ ಸೊ ಬಟ್ಟೆಯಿಂದ ಕ್ಲೀನ್ ಮಾಡಿಕೊಂಡು ಈಗ ಇದು ನಾವು ಸಜ್ಜೆ ರೊಟ್ಟಿನ ಈ ರೀತಿ ಹಾಕ್ಕೋಬೇಕು. ನೋಡಿ ಯಾವ ರೀತಿ ಹಾಕಿದ್ರೆ ಎಸ್ ಈ ರೀತಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಆಮೇಲೆ ಇದಕ್ಕೇನದ ಒಂದು ಬಟ್ಟೆಯಿಂದ ನೀರನ್ನು ತಗೊಂಡು ಒಂದೇ ಒಂದೇ ಸೈಡ್ ಈ ರೀತಿ ನೀರನ್ನು ಹಚ್ತಾ ಇರಬೇಕು ಬಟ್ಟೆಯಿಂದ. ನಾವು ಯಾವ ರೀತಿ ನೀರು ಹಚ್ತಾ ಇದ್ದೀವಲ್ಲ ಆ ರೀತಿ ನೀವು ಕೂಡ ಒಂದೇ ಸೈಡನ್ನು ರೊಟ್ಟಿಗೆ ನೀರು ಹಚ್ಚಬೇಕು. ಈ ರೀತಿ ಹಚ್ಚಿದ್ರೆ ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ರೊಟ್ಟಿ ಕೂಡ ಮಾಡ್ತಾಯಿದ್ದೀವಿ ನೋಡಿ. ಸೇಮ್ ಅದೇ ಥರ ನಾವು ಸಂಪೂರ್ಣವಾಗಿ ಈ ರೀತಿ ಮಾಡೋದ್ರಿಂದ ಎಲ್ಲ ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ. ಇದಕ್ಕೂ ಕೂಡ ಸ್ವಲ್ಪ ಎಳ್ಳನ್ನು ಹಚ್ಚಿದ್ದೀವಿ ನೋಡಿ ಯಾವ ರೀತಿ ಎಳ್ಳು ಹಚ್ತಾ ಇದ್ದೀವಿ ಅಂಥೇಳಿ. ಒಂದೇ ಸೈಡ್ ಕು ಒಂದೇ ಸೈಡ್ ಹಚ್ಬೇಕು ಎಳ್ಳು, ಎರಡು ಸೈಡ್ ಏನು ಬೇಡ. ಒಂದೇ ಸೈಡ್ ಆದರೆ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ತಿನ್ನೋದಕ್ಕೂ ಕೂಡ ಟೇಸ್ಟಿಯಾಗಿ ಬರುತ್ತೆ ಸಜ್ಜೆ ರೊಟ್ಟಿ ಕೂಡ. ನೋಡಿ ಅದು ರೊಟ್ಟಿನ ಯಾವ ರೀತಿ ಸುಡ್ತಾ ಇದೆ ಅಂಥೇಳಿ ನೋಡ್ಕೋಬೋದು ನೀವು. ನೋಡಿ ಈ ರಥ ಈ ರೀತಿ ಆಗುತ್ತೆ. ಒಂದು ಸೈಡ್ ಸುಟ್ಟ ಮೇಲೆ ಮತ್ತೆ ಅದೇ ರೀತಿಯಾಗಿ ಎರಡು ಸೈಡು ಸುಡಬೇಕು ರೊಟ್ಟಿ. ಈ ನೋಡಿ ಯಾವ ರೀತಿಯಾಗಿ ಬಂದಿದೆ ನೋಡಿ, ಈ ರೀತಿಯಾಗಿ ಆಗುತ್ತೆ ಸಜ್ಜೆ ರೊಟ್ಟಿ ಕೂಡ.
ಈಗ ಎರಡನೇ ರೊಟ್ಟಿ ಕೂಡ ಹೀಗೆ ರೌಂಡ್ ಶೇಪಲ್ಲಿ ಮಾಡಿಕೊಂಡು, ಸೊ ಕೆಳಗಡೆ ಏನದ ಹಿಟ್ಟು ಹಾಕ್ಕೊಂಡು ಈ ರೀತಿ ಒಂದು ರೌಂಡ್ ಶೇಪ್ ಮಾಡಿಕೊಂಡು ನೋಡಿ, ನಾವು ಯಾವ ರೀತಿ ರೊಟ್ಟಿಯನ್ನು ತೊಗೊಳ್ತಾ ಇದ್ದೀವಲ್ಲ, ಸೊ ಅದೇ ರೀತಿಯಾಗಿ ಮಾಡ್ಕೋಬೋದು. ಒಂದು ಶೇಪ್ ಬರೋವರೆಗೂ ಇದೇ ರೀತಿಯಾಗಿ ಬಡಿತಾ ಇದ್ದರೆ ರೊಟ್ಟಿ ಕೂಡ ನೀಟಾಗಿ ಬರುತ್ತೆ. ಸೊ ರೌಂಡ್ ಶೇಪಲ್ಲೇ ಇರುತ್ತೆ. ಸೊ ಹಿಟ್ಟು ಬೇಕಂದರೆ ಕೂಡ ಇನ್ನೂ ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಹಾಕ್ಕೋಬೋದು, ಇಲ್ಲ ಅಂದರೆ ಅದೇ ರೀತಿಯಾಗಿ ಮಾಡಿಕೊಂಡ್ರೆ ಕೂಡ ರೊಟ್ಟಿ ಚೆನ್ನಾಗಿ ಆಗುತ್ತೆ. ನೋಡಿ ಯಾವ ರೀತಿ ಬಡಿತಾ ಇದೀವಿ ಅಂತ ಕೈಯಿಂದ. ಸೊ ಇದೇ ರೀತಿಯಾಗಿ ನೀವು ಕೂಡ ಮನೆಯಲ್ಲಿ ಮಾಡ್ಕೋಬೋದು. ಎರಡು ಒಂದು ಒನ್ಸ್ ಒಂದು ಕೈಯಿಂದ ಬಡಿಬೇಕು, ಒಂದು ಕೈಯಿಂದ ಹಿಂಗೆ ರೌಂಡಾಗಿ ತಿರುಗ್ತಾ ಇದ್ದರೆ ಚೆನ್ನಾಗಾಗುತ್ತೆ. ನೋಡಿ ರೊಟ್ಟಿ ಕೂಡ ಯಾವ ರೀತಿ ಇದಾಗಿದೆ. ಸ್ವಲ್ಪ ಉರಿ ಕೂಡ ಜಾಸ್ತಿ ಆಗಿದ್ದರೆ ಕಮ್ಮಿ ಮಾಡ್ಕೋಬೇಕು, ಇಲ್ಲಾಂದರೆ ರೊಟ್ಟಿ ಹೊತ್ತು ಹೋಗುತ್ತೆ. ಹಾಗಾಗಿ ಸ್ವಲ್ಪ ಉರಿ ಕೂಡ ಕಮ್ಮಿ ಮಾಡಿಕೊಂಡು ಮಾಡ್ಕೋಬೋದು. ಜಾಸ್ತಿ ಹಂಚು ಕಾಯ್ದಿದ್ದರೆ ಸೊ ಉರಿನ ಕಮ್ಮಿ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೂಡ ನೀವು ಮಾಡ್ಬೋದು. ಈಗ ಎರಡನೇ ರೊಟ್ಟಿ ಕೂಡ ಸಿದ್ಧವಾಗಿದೆ ನೋಡಿ ಯಾವ ರೀತಿ ಮಾಡ್ತಾಯಿದ್ದೀವಿ ಅಂಥೇಳಿ. ಸೊ ಇದೇ ರೀತಿಯಾಗಿ ಒಂದು ಶೇಪಿಂದ ಶೇಪ್ ಈಗ ದಂಡಿ ಕೂಡ ಚೆನ್ನಾಗಿ ಸುಡ್ಬೇಕು. ನೋಡಿ ಯಾವ ರೀತಿ ಒತ್ತಾ ಇದೀವಿ ಅಂತೇಳಿ. ಸೊ ನೀವು ಕೈಯಿಂದ ಮಾಡಿ ರಾಟಿದ್ರೆ ಈ ರೀತಿ ಒತ್ತಬೋದು, ಇಲ್ಲ ಅಂತಂದರೆ ಒಂದು ಬಟ್ಟೆಯಿಂದ ಹಿಡ್ಕೊಂಡು ಕೂಡ ಬಟ್ಟೆ ಒತ್ತಿದ್ರೆ ಕೂಡ ಆಗುತ್ತೆ. ನೋಡಿ ಯಾವ ರೀತಿ ರೊಟ್ಟಿ ಮಾಡಿದೀವಿ ಅಂತೇಳಿ. ನೋಡೋಣ ಯಾವ ರೀತಿ ಮಾಡ್ತಾಯಿದ್ದೀವಿ ಅಂತೇಳಿ. ಸೊ ಹಿಟ್ಟು ಬೇಕಂದರೆ ಸ್ವಲ್ಪ ಸ್ವಲ್ಪ ಕೈಗೆ ಹಚ್ಕೊಂಡು ಮಾಡಿದ್ರೆ ಕೈಗೆ ನಾವು ಮಾಡುವಾಗ ಏನದ ಅಂಟಲ್ಲ, ಇಲ್ಲ ಅಂತಂದರೆ ಹಿಟ್ಟೇನಿರುತ್ತಲ್ಲ ಸೊ ಕೈಗೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಹಿಟ್ಟು ಅವಾಗವಾಗ ಕೈಯಲ್ಲಿ ಹಾಕ್ತಾ ಇರಬೇಕು. ಹಾಕೋದ್ರಿಂದ ಯಾವುದೇ ರೀತಿಯಿಂದ ರೊಟ್ಟಿ ಹರಿಯಲ್ಲ ಮತ್ತು ನೀಟಾಗಿ ಬರುತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ. ಹೀಗೆ ರೀತಿ ಮಾಡೋದ್ರಿಂದ ನಡೆಯುತ್ತೆ. ಮತ್ತೆ ಏನದ ಅದೇ ರೀತಿಯಾಗಿ ಸೇಮ್ ಆಗಿ ಒಂದು ಸೈಡ್ ಏನದ ನೀರು ಕೂಡ ಹಚ್ಕೋಬೋದು. ಇದೇ ರೀತಿಯಾಗಿ ನೋಡೋಣ ಯಾವ ರೀತಿ ಹಚ್ತಾ ಇದೀವಿ ಅಂತೇಳಿ ನೀರು. ಸೊ ಎಲ್ಲ ರೌಂಡ್ ಶೇಪ್ ಆಗಿ ಬರೋವರೆಗೂ ಒಂದು ರೀತಿ ನೀರು ಕೂಡ ಹಚ್ಕೋಬೋದು. ಇವಾಗ ಮೂರನೇ ರೊಟ್ಟಿ ಕೂಡ ರೆಡಿ ಮಾಡ್ತಾಯಿದ್ವಿ. ಸೇಮ್ ಅದೇ ಟೈಪ್ ಮಾಡಿಕೊಂಡು ಮಾಡ್ಕೋಬೋದು. ಇದು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಬಿಟ್ಟ ಮೇಲೆ, ಫೈವ್ ಮಿನಿಟ್ಸ್ ಏನು ಬೇಡ, ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಮತ್ತೆ ರೊಟ್ಟಿ ಮೇಲಿಂದ ಮೇಲೆ ಎತ್ತಾಕ್ಬೇಕು. ಅದು ಕೂಡ ಒಂದೇ ಸೈಡ್ ಹಚ್ತಾ ಇದ್ದೀವಿ ನೋಡಿ ಎಳ್ಳು. ಹಾಗಾಗಿ ಒಂದು ಸೈಡ್ ಹಚ್ಕೊಂಡ್ರೆ ಬಡಿಯೋಕ್ಕೂ ಕೂಡ ಈಸಿ ಆಗುತ್ತೆ. ಸೊ ನೀಟಾಗಿರುತ್ತೆ, ಚೆನ್ನಾಗಿ. ಎರಡು ಕಡೆ ಬೇಡ, ಒಂದು ಕಡೆ ಆದರೆ ಚೆನ್ನಾಗಿರುತ್ತೆ. ಎರಡು ಕಡೆ ಮಾಡಿದ್ರೆ ಕೂಡ ಚೆನ್ನಾಗಾಗುತ್ತೆ. ನಾವೇನಾದ ಒಂದೇ ಕಡೆ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಹಚ್ತೀವಿ. ಸೊ ಸೇಮಲ್ಲಿ ರೌಂಡ್ ಶೇಪಲ್ಲಿ ಇದೆ ಹೇಗೆ ಬರ್ತಾ ಇದೆಯಲ್ಲ, ಸೊ ಅದೇ ರೀತಿಯಾಗಿ ಸೇಮಾಗಿ ಒಂದೇ ಶೇಪಲ್ಲಿ ಬರುತ್ತೆ ನೋಡಿ. ಅದೇ ರೀತಿಯಾಗಿ ಬಡ್ಕೊತ ಹೋದರೆ ರೊಟ್ಟಿ ನೀಟಾಗಿ ಬರುತ್ತೆ. ನೋಡಿ ಹೇಗೆ ನೀಟಾಗಿ ಬರ್ತಾ ಇದೆಯಲ್ಲ. ಎಸ್, ಒಂದು ಕೈ ಹೀಗೆ ಇಟ್ಕೊಂಡು ಹೀಗೆ ಬಡಿತಾ ಇದ್ದರೆ ಸೊ ಒಂದೇ ಶೇಪಲ್ಲಿ ರೊಟ್ಟಿ ನೀಟಾಗಿ ಬರುತ್ತೆ.
ಸೊ ಹಿಟ್ಟು ಬೇಕಂದರೆ ನಿಮಗೆ ಅದೇನಾದರೂ ಸ್ವಲ್ಪ ತಿರುಗಲಿಲ್ಲ ಅಂತಂದರೆ ಕೂಡ ಸೊ ಬಂಡೆ ಮೇಲೆ ಇರುತ್ತಲ್ಲ, ಸ್ವಲ್ಪ ಹಿಟ್ಟನ್ನು ಈ ರೀತಿ ಕೈಯಿಂದ ಹೀಗೆ ಹಾಕ್ಕೊಂಡ್ರೆ ಸೊ ಯಾವುದೇ ರೀತಿಯಿಂದ ನಿಮಗೆ ಮಾಡೋದಕ್ಕೇನು ತೊಂದರೆ ಆಗಲ್ಲ, ಈಸಿಯಾಗಿ ಏನದ ರೊಟ್ಟಿ ಕೂಡ ಬರುತ್ತೆ. ನೋಡಿ ಯಾವ ರೀತಿ ಹಾಕ್ಕೋತಾ ಇದ್ದೀವಿ ಅಂತೇಳಿ. ಸೊ ಹೀಗೆ ಒಂದು ಕೈಯಿಂದ ಹಾಕ್ಕೊಂಡು ಒಂದು ಕೈಯಿಂದ ಹೀಗೆ ತಿರುಗಿಸ್ತಾ ಇದ್ದರೆ ಏನದ ರೊಟ್ಟಿ ನೀಟಾಗಿ ಕೂಡ ಬರುತ್ತೆ ನೋಡಿ. ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸಂಕ್ರಾಂತಿ ಹಬ್ಬಕ್ಕೆ ಮಾಡುವಂಥ ಸಜ್ಜೆ ರೊಟ್ಟಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ನಾವು ಶೇಂಗಾ ಹೋಳಿಗೆ ಕೂಡ ಮಾಡ್ತೀವಿ. ಸೊ ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಶೇಂಗಾ ಅಂತೀವಿ. ಸೊ ನಿಮ್ಮ ಬೇರೆ ಕಡೆ ಆದರೆ ಕಡಲೆ ಬೀಜದ ಹೋಳಿಗೆ ಅಂತ ಹೇಳ್ತಾರೆ. ಸೊ ಆದರೂ ಕೂಡ ನಾವು ಕಡಲೆ ಬೀಜದ ಹೋಳಿಗೆ ಕೂಡ ಕೂಡ ಮಾಡ್ತೀವಿ. ನಾಳೆ ಎಪಿಸೋಡಲ್ಲಿ ಕೂಡ ಅದು ಕೂಡ ಹಾಕ್ತೀನಿ. ಸೊ ಇವಾಗ ಫಸ್ಟ್ ಇವತ್ತು ನಾಳೆ ಇದೆ ಹಬ್ಬ, ಅದಕ್ಕೋಸ್ಕರ ಇವತ್ತು ಸಜ್ಜೆ ರೊಟ್ಟಿ ಇರುತ್ತೆ. ಹಾಗಾಗಿ ಇವತ್ತು ಸ್ಪೆಷಲ್ ನಮ್ಮ ಉತ್ತರ ಕರ್ನಾಟಕ ಸಜ್ಜೆ ರೊಟ್ಟಿ ಕೂಡ ಮಾಡ್ತಾಯಿದ್ದೀವಿ ನೋಡಿ. ನೋಡಿ ಯಾವ ರೀತಿ ಬರ್ನ್ ಆಗಿದೆಯಲ್ಲ ರೊಟ್ಟಿ, ಆ ರಥ ಎಲ್ಲ ಒಂದೇ ಒಂದರ ಮೇಲೆ ಒಂದು ಹಾಗೆ ಸುಟ್ಕೊಂತ ಹೋದರೆ ಈ ರೀತಿ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಆಮೇಲೆ ಸುಟ್ಟ ಮೇಲೆ ಅದು ಏನಾದರೂ ಅಂಟಿರುತ್ತೆ, ಸೊ ಸ್ವಲ್ಪ ಸುಟ್ಟೋಗಿ ಜಾಸ್ತಿ ಒತ್ತಿರುತ್ತಲ್ಲ. ಸೊ ಏನಿದ್ರೆ ಏನಾದರೂ ಒಂದು ತೊಗೊಂಡು ಒಂದು ಬಟ್ಲ ಅಥವಾ ಏನಾದರೂ ತೊಗೊಂಡು ಅದರಿಂದ ಏನದ ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡು ಸೊ ಹೀಗೆ ಹಾಕೋದ್ರಿಂದ ರೊಟ್ಟಿ ಏನದ ಜಾಸ್ತಿ ಹೊತ್ತಲ್ಲ. ಇಲ್ಲ ಅಂತಂದರೆ ಅದು ಹಾಗೆ ಬಿಟ್ಟಂದ್ರೆ ಏನಾಗುತ್ತೆ, ಸೊ ಹೊತ್ಕೊಂತ ಹೋಗುತ್ತೆ. ಅದು ಒಂದು ಸುಟ್ಟಿರುತ್ತಲ್ಲ ಅದನ್ನು ಇದಕ್ಕೆ ಅಂಟ್ಬಿಟ್ಟು ಬೇಗ ಜಾಸ್ತಿ ಏನದ ರೊಟ್ಟಿ ಸುಡಲ್ಲ, ಹಾಗಾಗಿ ರೊಟ್ಟಿ ಹೊತ್ತುತ್ತೆ. ಸೊ ನೀಟಾಗಿದ್ದರೆ ಹಂಚೇನದ ಕಾಯ್ದ ಮೇಲೆ ನೀಟಾಗಿದ್ದರೆ ಏನದ ಯಾವುದೇ ರೀತಿಯಿಂದ ಅದು ಕೂಡ ಹಾಳಾಗಲ್ಲ. ಹಾಗಾಗಿ ಈ ರೀತಿ ಮಾಡ್ತಾ ಇರಬೇಕು. ಒಂದು ಸೈಡ್ ಏನದ ನೀರು ಕೂಡ ನಾವು ಹಚ್ತಾ ಇದೀವಿ ನೋಡಿ, ಇದೇ ರೀತಿಯಾಗಿ ನೀರು ಕೂಡ ಹಚ್ಕೋಬೋದು ನೋಡಿ. ರೌಂಡ್ ಶೇಪಲ್ಲಿ ಯಾವ ಥರ ಹಾಕ್ತಾ ಇದೀವಲ್ಲ, ಒಂದು ಸತಿ ಹಂಚ ಮೇಲೆ ಹಾಕಿದ್ಮೇಲೆ ಏನೂ ಆಗಲ್ಲ ಅದೇ ರೀತಿಯಾಗಿ. ಸಾಕು, ಸ್ವಲ್ಪ ನೀರು ಹಚ್ಕೊಂಡ್ರೆ ಈ ರೀತಿಯಾಗಿ ಬರುತ್ತೆ ನೋಡಿ. ಇದು ನಮ್ಮ Uttara Karnataka special. Thank you for watching.